ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗೆ ಅನ್ಯಾಯ ಮಾಡಿದ ಪೊಲೀಸ್ ಇಲಾಖೆಗೆ, ಬಡವರಿಗೆ ಅನ್ಯಾಯ ಮಾಡಿದ ಪೊಲೀಸ್ ಇಲಾಖೆಗೆ,
ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಹಾರೂಗೇರಿಯ ಭ್ರಷ್ಟ ಪಿಎಸ್ಐ ಅಧಿಕಾರಿಗೆ, ಬಡವರಿಂದ ಹಣ ಕೇಳುತ್ತಿರುವ ಭ್ರಷ್ಟ ಪಿಎಸ್ಐ ಅಧಿಕಾರಿಗೆ, ಹಾರೂಗೇರಿಯ ಭ್ರಷ್ಟ ಪಿಎಸ್ಐ ಅಧಿಕಾರಿ ಪಿಎಸ್ಐ ಅಧಿಕಾರಿಗೆ, ಬಡವರಿಂದ ಹಣ ಕೇಳುತ್ತಿರುವ ಭ್ರಷ್ಟ ಪಿಎಸ್ಐ ಅಧಿಕಾರಿಗೆ, ಹಾರೂಗೇರಿಯ ಭ್ರಷ್ಟ ಪಿಎಸ್ಐ ಅಧಿಕಾರಿಗೆ,
ಬಡವರಿಗೆ ಅನ್ಯಾಯ ಮಾಡಿದ ಹಾರೂಗೇರಿ ಪಿಎಸ್ಐಗೆ.
ವೀರಜೋನಾಕಿ ಬಡವರಿಂದ ಹಣ ಕೇಳುತ್ತಿರುವ ಭ್ರಷ್ಟ ಪಿಎಸ್ಐ ಅಧಿಕಾರಿಗೆ, ಬಡವರಿಂದ ಹಣ ಕೇಳುತ್ತಿರುವ ಭ್ರಷ್ಟ ಪಿಎಸ್ಐ ಅಧಿಕಾರಿಗೆ. ಭ್ರಷ್ಟಾಧಿಕಾರಿ ಮಾಳಪ್ಪ ಪೂಜಾರಿ ಅವರಿಗೆ, ಬಡವರಿಂದ ಹಣ ಕೇಳುತ್ತಿರುವ ಭ್ರಷ್ಟಾಧಿಕಾರಿ ಮಾಳಪ್ಪ ಪೂಜಾರಿ ಅವರಿಗೆ, ವೀರಜೋನಾಕಿ.
ಡಿಎಸ್ಪಿ ರ್ಯಾಂಕಿನ ಮೇಲಿನ ಅಧಿಕಾರಿಗಳಿಗೆ ಕೊಡ್ತೀನಿ. ಡಿಎಸ್ಪಿ ಅವರು ಇಲ್ಲಿಗೆ ಬರಲ್ಲ ಅಂದ್ರೆ ಅವರು ಬರೋವರೆಗೂ ಸರ್ಕಲ್ ಅಲ್ಲೇ ನಾವೆಲ್ಲರೂ ಇರಬೇಕು. ಎಲ್ಲರೂ ಈ ಸರ್ಕಲ್ ಬಿಟ್ಟು ಯಾರೂ ಕೂಡ ಕದಲಬಾರದು. ಬೋಲೋ ಭಾರತ್ ಮಾತಾ ಕಿ.
ಪೂಜಾರಿ ಅವರಿಗೆ, ಎಲ್ಲರೂ ಸರ್ಕಲ್ ಮಾಡಿದ್ರು ಸ್ವಲ್ಪ. ಭ್ರಷ್ಟಾಧಿಕಾರಿ ಮಾಳಪ್ಪ ಪೂಜಾರಿ ಅವರಿಗೆ,
ಸರಪಳಿ, ಮಾನವ ಸರಪಳಿ. ನಿಮ್ಮಿಂದಾಗಿ ಸರ್ಕಲ್ ಬಂದಾಗಿದೆ. ಅಲ್ಲ, ನಾನು ನಿನ್ನೆ ಮನವಿ ಕಳಿಸಿದ್ದೀನಿ. ಈಗ ಅವರು ಬರೋದು ಲೇಟ್ ಆಗಿದ್ದಕ್ಕೆ ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ. ನನ್ನ ಕಡೆಯಿಂದ ಏನೂ ತಪ್ಪಿಲ್ಲ. ಮನವಿ ಸ್ವೀಕಾರ ಮಾಡೋರು ಯಾರು? ಅಲ್ಲಿಗೆ ಹಾಕ್ತಾರೆ, ಇಲ್ಲೇ ಕೊಡ್ಬೇಕಲ್ಲ ನಾವು ಮನವಿ.
ಇಲ್ಲೇ ಕೊಡ್ತೀರಿ? ಆಯ್ತು ಆಯ್ತು, ಇಲ್ಲೇ ಕೊಡ್ತೀನಿ. ನಾನು ಅಲ್ಲೇ ಕೊಡಿ ಸರ್.
ಇಲ್ಲ, ಪೊಲೀಸ್ ಸ್ಟೇಷನ್.
ಅಲ್ಲ, ಇಲ್ಲೇ ಕೊಡು. ಅಲ್ಲಿ ಜಾಗ ಇಲ್ಲ ಸರ್, ಜಾಗ ಕಡಿಮೆ ಇದೆ. ಗಾಡಿಗಳು ಹಸು ಸರ್.
ಕೊಡಿ ನೋಡಪ್ಪ ಇಲ್ಲಿ. ಸರ್, ಅವ್ರ ಮನವಿ ಇಲ್ಲೇ ಕೊಡ್ತಾರ ಸರ್.
ಅಜ್ಜಿ, ಇನ್ನೊಂದ್ ಸ್ವಲ್ಪ ಹಿಂದ್ ಸರಿ, ಎಲ್ಲರೂ ದೊಡ್ಡದು ಮಾಡ್ರಿ.
ಹಾಂ, ಬಂದ್ಬಿಟ್ಟು ಸರ್. ಹಾಂ, ಎಲ್ಲ ಮುಗಿತು ಸರ್. ಬೈಟ್ ಎಲ್ಲ ಆಗ್ಯಾವ ಸರ್. ತಾವು ಬಂದು ಇಲ್ಲೇ ಕೊಡ್ತಾರೆ ಮನೆಗೆ.
ಭ್ರಷ್ಟ ಪೊಲೀಸ್ ಪಿಎಸ್ಐ ಅಧಿಕಾರಿಗಳಿಗೆ
ರಾಂಗ್ ಸೈಡ್ ಬರ್ತದೆ, ಒಂದ್ ಸೈಡ್ ಬ್ಲಾಕ್ ಐತೆ ಸರ್, ಒಂದು ರಾಂಗ್ ಸೈಡ್.
ಬಡವರಿಗೆ ಅನ್ಯಾಯ ಆಗ್ತಾ ಇದೆ ಅವರಿಗೆ.
ರೋಡ್ ಬ್ಲಾಕ್ ಐತೆ ಹಿಂದೆ.
ಬಡವರಿಂದ ಹಣ ಕೀಳುತ್ತೀರ. ಎಲ್ಲರೂ ತಿಳ್ಕೊಂಡಾರ? ಎಲ್ಲರೂ ತಿಳ್ಕೊಂಡ್ರಿ? ಎಲ್ಲರೂ ತಿಳ್ಕೊಂಡ್ರಿ? ಪೊಲೀಸ್ ಸ್ಟೇಷನ್ ಏಜೆಂಟ್ ಆಗಿರ್ತಕ್ಕಂಥ ಮಾಳಪ್ಪ ಪೂಜಾರಿ ಅವರಿಗೆ ಬಡವರಿಂದ ಹಣ ಕಸಿತಿರ್ತಕ್ಕಂಥ ಭ್ರಷ್ಟ ಹಾರೂಗೇರಿ ಪೊಲೀಸ್ ಠಾಣೆಯ ಏಜೆಂಟ್ ಆಗಿ ವರ್ತಿಸಿರ್ತಕ್ಕಂಥ ಮಾಳಪ್ಪ ಪೂಜಾರಿ ಅವರಿಗೆ.